Hi, hello, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಹೋದ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ತುಂಬ ಅಂದರೆ ತುಂಬ ಜನ ಬೇಜಾರು ಕೂಡ ಮಾಡ್ಕೊಂಡಿದ್ರಿ. ದಯವಿಟ್ಟು ಸಿಸ್ಟರ್ ವೀಡಿಯೋನ ನಿಲ್ಲಿಸಬೇಡಿ, ನೀವು ಏನೋ ಒಂದು ಉದ್ದೇಶಕ್ಕೋಸ್ಕರ ಬಂದಿರೋದು ಮಾಡಿ ಅಂತ ಅಂದ್ಬಿಟ್ಟು ಅವರೆಲ್ಲರ ನಾನು ಹೇಳಿದ್ದೆ, ನಾನೊಂದು ನನ್ನ 100 ಜನಕ್ಕೋಸ್ಕರ, ಅವರೊಂದು ಪ್ರೀತಿಗೋಸ್ಕರ, ಅವರೊಂದು ಸಪೋರ್ಟ್ಗೋಸ್ಕರನೇ ಈ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಅವರು ಇಷ್ಟೆಲ್ಲ ಪ್ರೋತ್ಸಾಹಿಸ್ಬೇಕಾದ್ರೆ ನಾನು ಯಾಕೆ ಅವ್ರ ಮನಸ್ಸಿಗೆ ನೋವು ಕೊಡಬೇಕು ಅಂತ ನನ್ನಿದು. ಹಾಗೆಯೇ ಇವತ್ತಿನ ದಿನ ಬಂದ್ಬಿಟ್ಟು ಯುಕ್ತನ ಅಂಗನವಾಡಿಯಲ್ಲಿ ಒಂದು ಮಹಿಳಾ ಆರೋಗ್ಯ ಕೇಂದ್ರ ಇಟ್ಟಿದ್ರು. ಸೊ ಒಂದು HIV ಬಗ್ಗೆ ಆಗಿರ್ಬೋದು ಮತ್ತು ಬೇರೆ ಇನ್ಫಾರ್ಮೇಷನು ಕೂಡ, ರೆಡ್ ರಿಬ್ಬನ್ ಬಸ್ ಅಭಿನಯ ಅಂತ ಅಂದ್ಬಿಟ್ಟು ಒಂದು ನಮಗೆ ಈ HIV AIDS ನಿಯಂತ್ರಣ ಮತ್ತು ಆ ಥರ ಏನಾದರೂ ಒಂದು ಡೀಟೇಲ್ಸ್ ಅದ್ರ ಬಗ್ಗೆ ಆಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ಇದರಲ್ಲಿ ಒಬ್ಬರು ಆಶಾ ಕಾರ್ಯಕರ್ತೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಯುಕ್ತನ ಅಂಗನವಾಡಿ ಟೀಚರ್ ಕೂಡ ಮಾತಾಡಿದ್ದಾರೆ. ಸೊ ಈ ವಿಡಿಯೋನ ನೀವು ನೋಡಿ. ಬಟ್ ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. 100% ಅಂಗನವಾಡಿಯಲ್ಲಿ ಎಲ್ಲೋ ಒಂದು 5% ಬೇರೆ ಕಡೆಯವ್ರು ಇರ್ಬೋದು, ಮೇ ಬಿ, ಗೊತ್ತಿಲ್ಲ ನನಗೆ ಯಾವ ಕಡೆಯವರು ಅಂತ. ಬಟ್ ಯಾರೂ ಅಷ್ಟೇ ಮಕ್ಳುಗಳನ್ನ ನಾವು ಬಿಟ್ಟಾದಮೇಲೆ ಯಾರೂ ಮಕ್ಳುಗಳನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಹೊಡಿತಾರೆ ಬಡಿತಾರೆ ಅನ್ನೋದನ್ನ ನಾನು ಸುಳ್ಳು ಅಂತೀನಿ. ಹೊಡಿತಾರೆ ಬಡಿತಾರೆ ಅಂತ ಅನ್ನೋದು ಬೇಕಾದರೆ ಅದು ನಮ್ಮ ಕರ್ನಾಟಕದಲ್ಲಿ ಆಗಿರಲಿಕ್ಕೆ ಸಾಧ್ಯನೇ ಇಲ್ಲ. ಇದ್ರೂ ಎಲ್ಲೋ ಒಂದು ಕೀಚಗ ಜನಗಳು ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ನಮ್ಮ ತುಳುನಾಡು ಇದೆಯಲ್ಲ, ನಮ್ಮ ಕುಡ್ಲದ ಜನ ಇದ್ದಾರಲ್ಲ, ಆ ಜನ ಮಾತ್ರ ತುಂಬ ಅಂದರೆ ತುಂಬ ಒಳ್ಳೆ ಜನ ಇದ್ದಾರೆ. ಯಾಕೆಂದರೆ ಎಕ್ಸಾಂಪಲ್ ನನ್ನ ಹಸ್ಬೆಂಡು 15ರಿಂದ 16 ವರ್ಷ ಇಲ್ಲೇ ಕೆಲಸ ಮಾಡಿದ್ದಾರೆ, ಜನ ಹೇಗಿದ್ದಾರೆ ಅನ್ನೋದು ಗೊತ್ತು. ಹಾಗೆಯೇ ಪಾಪ ಏನು ವಿಷಯ ಅಂತ ಹೇಳ್ಬಿಡ್ತೀನಿ ಕೇಳಿ. ನಾನು ಆ ಅಂಗನವಾಡಿ ಟೀಚರ್ ಇದ್ದಾರಲ್ಲ, ಅವ್ರಿಗೆ ಯಾರೋ ಹೇಳಿದ್ದಾರೆ ಮಗುವಿಗೆ ನೀವುಗಳು ಸರಿಯಾಗಿ ಊಟ ಕೊಡೋದಿಲ್ಲ, ಮೊಟ್ಟೆ ಬರೋದಿಲ್ಲ, ಕೊಡೋದಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾರೆ. ಯಾಕೆಂದರೆ ಆ ಟೀಚರು ನನ್ನ ಪಕ್ಕದ ಮನೆ ಸಿರಿ ಹೋಗ್ತಾ ಇದ್ಲಲ್ಲ, ನಾನು ಹತ್ರ ಅವ್ರನ್ನ 2-2.5 ವರ್ಷದಿಂದನೂ ನೋಡ್ಕೊಂಡು ಬಂದಿದ್ದೀನಿ. ನನ್ನ ಮಗಳೂ ಸಹ ನೋಡ್ಕೊಳ್ತಾ ಇದ್ದಾರೆ ಅವರು. ನನ್ನ ಮಗಳು ಊಟನೇ ಮಾಡ್ತಿದ್ದಿಲ್ಲ. ಈಗ ಅಂದರೆ ನಾವೇ ತಿನ್ನಿಸ್ಬೇಕಿತ್ತು, ತಿನ್ನೋಳು, ಬಟ್ ನಾವೇ ತಿನ್ನಿಸ್ಬೇಕಿತ್ತು ಅಂತ ಹಠ ಮಾಡೋವಳು. ಯಾವಾಗ ನಾನು ಅಂಗನವಾಡಿಗೆ ಬಿಟ್ಟೆ, ಹಾಲು ಅವಳೇ ಕುಡಿತಾಳೆ, ಉಂಡೆ ತಿಂತಾಳೆ ಕೊಡೋದನ್ನು, ಮತ್ತು ಊಟ ಸಹ ಅವಳೇ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ, ಎಲ್ಲಾದರೂ ಅವಳು ಊಟ ಬಿಟ್ಟರೆ ಊಟ ಸಮೇತ ಮಾಡಿಸಿ ಅವಳನ್ನ ಒಂದು ಚೂರು ಗಾಯ ಆಗದಿರೋ ಥರ ನೋಡಿ ಕಳಿಸ್ತಾರೆ. ಅದು ಒಂದು ಮಕ್ಕಳನ್ನ ನಾವು ನೋಡುವಾಗ ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದರೆ ನಮಗೆ ಗೊತ್ತಿರುತ್ತೆ. ಬಟ್ ಅವರು ಅಲ್ಲಿ ಹೆಲ್ಪರ್ ಇಲ್ಲ, ಹೆಲ್ಪರ್ ಅರ್ಜಿಗೆ ಹಾಕಿದ್ದಾರೆ, ಬಟ್ ಇನ್ನೂ ಹೆಲ್ಪರ್ ಬಂದಿಲ್ಲ ಅಂತ ಇದರಲ್ಲೂ ಕೂಡ ಅವರು 16ರಿಂದ 18 ಜನ, ಟೋಟಲಾಗಿ ಒಂದು 20 ಜನ ಮಕ್ಕಳಂತ ಇಟ್ಕೊಳ್ಳಿ, 20 ಜನ ಮಕ್ಕಳನ್ನ ಒಬ್ಬರೇ ಒಬ್ಬರು ಟೀಚರ್ ಮೇಂಟೈನ್ ಮಾಡ್ತಾರೆ ಅಂತ ಅಂದರೆ ಅವರಿಗೆ ನೀವು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಅದರಲ್ಲಿ ಒಂದು ನಾವೇ ಅವ್ರನ್ನ ಮಕ್ಕಳಿಗೆ ನನ್ನ ಮಗಳನ್ನ ಜೋರು ಮಾಡಿ ನನ್ನ ಮಗ್ಳಿಗೆ ಒಂದು ಎರಡು ಏಟು ಕೊಡಿ ತೀಟೆ ಮಾಡಿದ್ರೆ ಅಯ್ಯೋ ಪಾಪ ಹೊಡಿಬೇಡಿ ಅಂತ ಅವರೇ ಹೇಳ್ತಾರೆ, ಖುದ್ದಾಗಿ ಅವರೇ ಹೇಳ್ತಾರೆ. ಅಂಥ ಟೀಚರ್ ಸಿಗೋದು 100ಕ್ಕೆ ಒಬ್ಬರು ಅಂತ ನಾನು ಹೇಳ್ತೀನಿ. ಬಟ್ ಗೊತ್ತಿಲ್ದಿರ ಅವ್ರ ಮೇಲೆ ಆ ಥರ ಆರೋಪ ಹೊರಿಸ್ಬೇಡಿ. ಅವ್ರಿಗೆ ಅವ್ರ ಮನ್ಸಿಗೆ ಎಷ್ಟು ನೋವಾಗುತ್ತೆ ಹೇಳಿ. ಅಷ್ಟು ಜನ ಮಕ್ಕಳನ್ನ ಒಬ್ಬರೇ ಮೇಂಟೈನ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಆಗ್ತದೆ ಹೇಳಿ ಅವ್ರಿಗೆ, ಅಲ್ವಾ? ನಮ್ಮ ಒಂದು ಕೆಲಸ ಆಗೋಕ್ಕೋಸ್ಕರ ನಾವು ಅಂಗನವಾಡಿ ಅಂತ ನಾವು ಅಂಗನವಾಡಿಗೆ ಬಿಟ್ಟು ಬಂದಾಗ ಅವ್ರು ಅಷ್ಟು ಚೆನ್ನಾಗಿ ಏನು ಹೆಚ್ಚು ಕಮ್ಮಿ ಆಗ್ದಿಲ್ದಿರೋ ಥರ ಮಕ್ಕಳನ್ನ ನೋಡಿ ಮಾಡಿ ಕರೆಕ್ಟ್ ಟೈಮಿಗೆ ಕೊಟ್ಟು. ನಾನು ಬೇರೆ ಕಡೆ ಅಂಗನವಾಡಿ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮಗಳು ಹೋಗೋ ಅಂಗನವಾಡಿ ಇದೆಯಲ್ಲ, ಎಲ್ಲೂ ಸಹ ನಾನು ಅಂಥ ಟೀಚರ್ನ ನೋಡಿಲ್ಲ. ಅಷ್ಟು ಚಂದ ನೋಡ್ತಾರೆ ನನ್ನ ಮಗಳನ್ನ. ನನ್ನ ಮಗಳು ಅಂತಲ್ಲ, ಎಲ್ಲ ಮಕ್ಕಳನ್ನು ಸಹ ಒಂದೇ ಸಮ ನೋಡ್ತಾರೆ. ಈವನ್ ಅವ್ರ ಮಗಳು ಕೂಡ ಇದ್ದಾರೆ, ಅವ್ರ ಮಗಳೂ ನನ್ನ ಮಗಳನ್ನ ಹೇಗೆ ನೋಡ್ತಾರೆ ಅದೇ ರೀತಿ ನೋಡ್ತಾರೆ, ಒಂದೇ ರೀತಿಯಲ್ಲಿ ನೋಡ್ತಾರೆ ಅವರು. ಸೊ ದಯವಿಟ್ಟು ಯಾರೂ ಅಷ್ಟೇ ಗೊತ್ತಿಲ್ದಿರ ಅವ್ರ ಮೇಲೆ ಅಪವಾದ ಹೊರ್ಸೋದು, ಇವರೇ ಅಲ್ಲ ನಾನು ಹೇಳ್ತಿರೋದು, ಇದೇ ಟೀಚರಲ್ಲ ಬೇರೆ ಟೀಚರು. ಯಾಕೆಂದರೆ ಇವಾಗ ಅಂಗನವಾಡಿಯಲ್ಲಿ ಸುಮ್ಮನೆ ಮಕ್ಳನ್ನ ನೋಡ್ಕೊಳ್ಳೋದು ಅಷ್ಟೇ ಅಲ್ಲ ಅವ್ರಿಗೆ ಕೆಲಸ, ಅವರಿಗೆ ಬೇರೆ ರಿಪೋರ್ಟ್ಸ್ಗಳು ಮಾಡೋದಿರುತ್ತೆ, ಮತ್ತು ಮಕ್ಕಳ ಅಪ್ಡೇಟ್ ಮಾಡೋದಿರುತ್ತೆ. ಪ್ರತಿಯೊಂದು ಕೆಲಸ ಅವರು ಹೆಡ್ಗೆ ತೋರಿಸ್ತಾ ಇರ್ಬೇಕು. ಅವರು ನೈಟ್ ಇಡೀ ನಿದ್ದೆ ಮಾಡೋದಿಲ್ಲ, ಅವರು ಬುಕ್ಕಲ್ಲಿ ಬರಿತಾ ಇರಬೇಕು, ಪ್ರತಿಯೊಂದು ಇರುತ್ತೆ. ಸೊ ನಾನು ಹೇಳೋದಲ್ಲ, ಈ ವಿಡಿಯೋ ನೋಡಿ. ಮತ್ತು ಇವರು ಆಶಾ ಕಾರ್ಯಕರ್ತೆ ಲತಾ ಸಿಸ್ಟರು HIV ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ.
ಎಲ್ಲರಿಗೂ ನಮಸ್ತೆ.
ಎಲ್ಲರಿಗೂ ನಮಸ್ತೆ. ಬಾಲ ವಿಕಾಸದ ಸದಸ್ಯರಾದ ಶ್ರೀಮತಿ ಯಶೋಧರ್ ಅವರಿಗೆ ಸ್ವಾಗತ.
ಜೋರ್ ಮಾತಾಡು ಟೀಚರ್.
ಪದವದ ಬೈದ್ಯತೆ ಪದದ ನೋಡಿ
ಏನು ಅಮೃತಕ್ಕ ಅವರ ಅನುಪಸ್ಥಿತಿಯಲ್ಲಿ ಸಭೆ ಪ್ರಾರಂಭ ಮಾಡ್ತಾ ಇದ್ದೇವೆ.
ಅಮೃತ ಟೀಚರ್
ಬರ್ತಾರೆ ಅವರು, ಅವರಿಗೂ ಸ್ವಾಗತ,
ಬರ್ತಾರೆ ಅವರು, ಸೊ ಅವರಿಗೂ ಸ್ವಾಗತ. ಅಮೃತ ಟೀಚರ್. ಆಶಾ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಮಾಲತಿ ಅವರಿಗೂ ಸ್ವಾಗತ.
ಧನ್ಯವಾದ. ಭಾರತ ಸಿಸ್ಟರ್,
ನಮಸ್ತೆ, ನಮ್ಮ ಭಾರತಿ ಸಿಸ್ಟರಿಗೂ ಸ್ವಾಗತ. ನಮ್ಮ ಅಂಗನವಾಡಿ ಪುಟಾಣಿ ಮಕ್ಕಳಿಗೂ ಹಾಗೂ ಹೆತ್ತವರಿಗೂ ಸ್ವಾಗತ. ಇದು ಪನ್ನೆ ಇನ್ನ ವಿಷಯ.
ನಾನಿವತ್ತು HIV ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ. ಗೊತ್ತುಂಟಲ್ಲ HIV ಅಂದ್ರೆ ಎಂತ ಅಂತ?
ಏಡ್ಸಾ? ಅಲ್ಲ, HIV ಅಂದ್ರೆ ಏಡ್ಸ್ ಅಲ್ಲ. HIV ಅಂದ್ರೆ ಏಡ್ಸ್ ಅಲ್ಲ. HIV ಅಂದ್ರೆ ಒಂದು ಸೂಕ್ಷ್ಮಾಣು ವೈರಾಣು, ಅದು ಸೂಕ್ಷ್ಮ ವೈರಾಣು. ಅದು ಯಾರಿಗೆ ಸಹ ಬರ್ಬೋದು. ಅದು ಮಾನವ ದೇಹಕ್ಕೆ ಬೇಗ ಅಟ್ಯಾಕ್ ಆಗೋದು. ಬೇರೆ ಯಾವ ಶರೀರ 25 ವರ್ಷ, 30 ವರ್ಷ, 40 ವರ್ಷ ಬರ್ತದೆ. ಒಂದು ಏಡ್ಸ್ ಅಂತ ಯಾವಾಗ ನಮ್ಮ ಬಾಡಿಗೆ ಇದಾಯ್ತು, HIV ವೈರಾಣು ಯಾವಾಗ ನಮ್ಮ ದೇಹಕ್ಕೆ ಪ್ರವೇಶ ಆಯ್ತೋ ಅಲ್ಲಿಂದ ನಮ್ಗೆ ಗೊತ್ತಾಗೋದಿಲ್ಲ ಅಲ್ಲ. ಅದಕ್ಕೆ ಹೇಳೋದು HIV ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಬರ್ಬೋದು. HIV ಅಂದ ತಕ್ಷಣ ಹೆದರ್ಬೇಕಂತ ಇಲ್ಲ, ಅದೇನು ಏಡ್ಸ್ ಅಲ್ಲ, ಗುಣ ಆಗೋದು ಸಲ. ಏಡ್ಸ್ ಬಂದ್ರೆ ಗುಣ ಆಗೋದಿಲ್ಲ. HIV ಯಾಕೆಂದ್ರೆ ಈಗ ಮೊದಲು ಅದು ತಿಳಿಯೋದು ಹೇಗೆಂದ್ರೆ ರಕ್ತ ಪರೀಕ್ಷೆಯಲ್ಲಿ HIV ರಕ್ತ ಪರೀಕ್ಷೆ ಅದಕ್ಕೆ ಹೇಳೋದು ಗರ್ಭಿಣಿಯರು ನಾವು ಫಸ್ಟಿಗೆ ಯಾಕೆ ಹೇಳ್ತೇವೆ ತಾಯಿ ಕಾರ್ಡ್ ಮಾಡಿಸಿ, ಗರ್ಭಿಣಿ ಅಂತ ತಿಳಿದ ತಕ್ಷಣ ನಮಗೆ ನೋಂದಣಿ ಮಾಡಿಸಿ. ನಾವು ಗರ್ಭಿಣಿ ಅಂತ ತಿಳಿದ ತಕ್ಷಣ ಅವರಿಗೆ ಪರೀಕ್ಷೆ ಮಾಡಿಸ್ತೇವೆ. ಎಲ್ಲ ಪರೀಕ್ಷೆ ಉಂಟು, SBS education sir ಅವ್ರಿಗೆ ಗೊತ್ತುಂಟು, ಎಲ್ಲ ಪರೀಕ್ಷೆ ಮಾಡಿಸಿ. ಅದರಲ್ಲಿ ಒಂದು HIV ಅಂತ ಉಂಟು ಗೊತ್ತಾ? ಈಗ ಕೆಲವರು ಹೇಳ್ತಾರೆ ನೀವು HIV test ಮಾಡಿಸಿಲ್ಲ ಯಾಕೆ? ಮಾಡಿಸ್ಲೇಬೇಕು. ಅದು ಒಮ್ಮೆ ಬಂದ್ರೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇನು ಇದು ಪನಿಷ್ಮೆಂಟ್ ಅಲ್ಲ, ಆಯ್ತಾ? ಅಲ್ಲಿ ಗರ್ಭಿಣಿಯರಿಗೆ ಯಾಕೆಂದ್ರೆ ಗರ್ಭಿಣಿಯರಿಗೆ ಟೆಸ್ಟ್ ಮಾಡ್ಲಿಕ್ಕೆ ಮಾಡುದು ಯಾಕೆಂದ್ರೆ ಗರ್ಭಿಣಿಗೆ ಬಂದ್ರೆ ಅದು ತಾಯಿ ಗರ್ಭಿಣಿ ಆಗಿರುವಾಗ ಮಗುವಿಗೆ ಬರ್ತದೆ. ಗರ್ಭಿಣಿಗೆ ಬಂದ್ರೆ ಗರ್ಭಾವಸ್ಥೆಯಲ್ಲಿರುವಾಗ ಅದು ತಾಯಿಗೆ ಬರ್ತದೆ, ಮಗುವಿಗೆ ಬರ್ತದೆ. ಅದಕ್ಕೋಸ್ಕರ ಗರ್ಭಿಣಿಗೆ ಫಸ್ಟ್ ಟೆಸ್ಟ್ ಮಾಡಿ ಮದ್ದು ಉಂಟು. ಈಗ ಬರದಾಗೆ ಮಗುವಿಗೆ ಬರದಾಗೆ HIV ಮಗುವಿಗೆ ಬರುದಿಲ್ಲ. ತಾಯಿಗೆ ಹಾಲು ಕೊಟ್ರೆ ಸಹ ಮಗುವಿಗೆ ಏನಾಗುದಿಲ್ಲ. ಅದಕ್ಕೆ ಒಂದು ವೇಳೆ ತಾಯಿಗೆ ಉಂಟು ಹೇಳಿದ್ರೆ ತಾಯಿಗೆ ಮದ್ದು ಉಂಟು, ಅದು ಮಗುವಿಗೆ ಬರದಾಗೆ ಸಹ ಅದಕ್ಕೆ ಮುಂಚೆನೆ ಸ್ವಲ್ಪ ಮದ್ದು ಉಂಟು. ಅದು ಹೇಳ್ತಲ್ಲ, ಗರ್ಭಿಣಿಯರಿಗೆ ಕಂಟಿನ್ಯೂ ಮದ್ದು ಮಾಡಲೇಬೇಕಾಗ್ತದೆ. ಅದೀಗ ರೋಗಗಳನ್ನು ಕೂಡ ಹೇಳ್ತೇವೆ. ಸರ್ ಅಲ್ಲಿ ಬರ್ತದೆ ಸ್ಟಾರ್ಟಿಂಗ್ ಚರ್ಮ ರೋಗ ಬರ್ತದೆ, ಆಮೇಲೆ ನರ ದೌರ್ಬಲ್ಯ ಬರ್ತದೆ, ಲಾಸ್ಟಿಗೆ ಬ್ರೈನಿಗೆ ಇದಾಗ್ತದೆ, ಅಟ್ಯಾಕ್, ಆಮೇಲೆ ಅದು ಒಂದು ಆ ಥರವೇ ಆಗೋದು. ಅದಕ್ಕೆ ಒಂದು ಚಿಕಿತ್ಸೆ ಹೇಳಿದ್ರೆ ART ಅಂತ, ART ಒಂದು ಚಿಕಿತ್ಸೆ. ಈಗ HIV ಹರಡುವುದು ಹೇಗೆ ಕೇಳಿದ್ರೆ, ಈಗ HIV ನಾವು ನಾರ್ಮಲ್ ಇದ್ದೇವೆ, ಹೇಗೆ ಹರಡ್ತದೆ? ಈಗ ಗಂಡಸರು ಮುಂಚೆ ಶೇವಿಂಗ್ ಮಾಡುವಾಗ ಎಲ್ಲ ಒಂದೇ ಬ್ಲೇಡ್ ಯೂಸ್ ಮಾಡ್ತಿದ್ರು, ಈಗ ಯೂಸ್ ಮಾಡ್ಲಿಕ್ಕಿಲ್ಲ. ಮುಂಚೆ ಹಾಗೆ ಒಂದೇ ಬ್ಲೇಡಿಂದ ಎಲ್ಲರಿಗೂ ಇದು ಮಾಡ್ತಾರೆ. ರಕ್ತ ಒಬ್ಬರ, ಈಗ ನಾನು HIV ಆದ್ರೆ ನಿಮ್ಮ ಕೈಗೆ ಟಚ್ ಆದ್ರೆ ರಕ್ತ ಮಾತಾಡ್ತೇನೆ, ಏನಾಗುದಿಲ್ಲ. ಯಾವಾಗ ಒಂದು ಅದೇ ಶೇವಿಂಗ್ ಮಾಡುವಾಗೆಲ್ಲ ಬ್ಲೇಡ್ ಯೂಸ್ ಮಾಡ್ತಾರಲ್ಲ, ಅದು ಒಬ್ಬರಿಗೆ ಒಂದೇ ಬ್ಲೇಡ್ ಯೂಸ್ ಮಾಡಬೇಕು. ಸಿರಿಂಜ್, ಈಗ ನಮ್ಗೆ ಏನಾದ್ರೂ ತಗೊಳ್ಳಿಕ್ಕಿದ್ರೆ ಸುರಕ್ಷಿತ ಸಿರಿಂಜ್ ತಗೊಳ್ಬೇಕು. ಒಬ್ಬರಿಗೆ ಚುಚ್ಚಿದ ಸಿರಿಂಜನ್ನೇ ಇನ್ನೊಬ್ಬರಿಗೆ ಚುಚ್ಚೋದಲ್ಲ. ಈಗ ಇವರಿಗೆ ಇಂಜೆಕ್ಷನ್ ಕೊಡುದು ಅವ್ರಿಗೆ ಈಗ ಉಂಟಂತ ಗೊತ್ತಿಲ್ಲ ಅಲ್ಲ ಯಾರಿಗೆ, ಅದಕ್ಕೆ ಒಬ್ಬರಿಗೆ ಒಂದೇ ಸಿರಿಂಜ್ ಯೂಸ್ ಮಾಡಿ. ಮತ್ತೊಂದು ಅಸುರಕ್ಷಿತ ಲೈಂಗಿಕ. ಈಗ ಗಂಡ ಹೆಂಡತಿ ಓಕೆ, ಗಂಡ ಹೆಂಡತಿ ಅಂದರೆ ಕೆಲವರಿಗೆ ಒಂದು ಹೊರಗಡೆ ಏನಾದರೂ ಅಫೇರ್ ಇದ್ದರೆ ಅವರು ಕಂಟಿನ್ಯೂ ಸಂಪರ್ಕದಲ್ಲಿದ್ದರೆ ಅಂಥವರು ನಿರೋಧೆಲ್ಲ ಉಪಯೋಗಿಸಿ ಸಂಪರ್ಕ ಮಾಡಬೇಕು. ಇಲ್ಲದಿದ್ದರೆ ಅದರಲ್ಲಿ ಮೇನ್ ಹರಡುವುದು ಲೈಂಗಿಕತೆಯಲ್ಲಿ. ಗಂಡ ಹೆಂಡತಿ, ಗಂಡ ಹೆಂಡತಿ ಅಲ್ಲ, ಹೊರಗಿನವರಲ್ಲಿ ಕೆಲವರು ಡ್ರೈವರ್ನವರು ಆಚೆ ಈಚೆ ಎಲ್ಲ ಕೆಲವರು ಇದ್ದಾರೆ, ಗಂಡಸರಂತೆಲ್ಲ ಹೆಂಗಸರು ಕೂಡ. ಮತ್ತೆ ಹೆಂಗಸರಿಗೆ ಸೋಂಕಿದ್ರೆ ಗಂಡಸರಿಗೆ ಗೊತ್ತಾಗುದಿಲ್ಲ, ಅವರು ಇನ್ನೊಬ್ಬರಿಗೆ ಹೋಗಿ ಇದು ಮಾಡ್ತಾರೆ. ಟೀಚರ್ ಬನ್ನಿ.
ಬನ್ನಿ.
ಟ್ರೀಟ್ಮೆಂಟ್ ಬಂಡೆ ART ಮದ್ದು ಜೀವನ ಪರ್ಯಂತ, ಅದು ಸ್ಟಾಪ್ ಮಾಡಲಿಕ್ಕಿಲ್ಲ. ಒಮ್ಮೆ HIV ಸೋಂಕಿತೆ ಅಂತ ಗೊತ್ತಾದ ಮೇಲೆ ಅದಕ್ಕೆ ಮದ್ದು ಜೀವನ ಪರ್ಯಂತ ತಗೊಳ್ಬೇಕು. ಅದು ಅದೇ ಹೇಳಿದೆಲ್ಲ, ಒಟ್ಟಿಗೆ ಇರ್ಬೋದು, ಒಟ್ಟಿಗೆ ತಿನ್ಬೋದು, ಒಟ್ಟಿಗೆ ಆಟ ಆಡ್ಬೋದು. ಬಟ್ ಅದೇ ಅಸುರಕ್ಷಿತ 4 ವಿಧಾನ. ಒಂದು ಶೇವಿಂಗಲ್ಲಿ ಬರ್ತದೆ, ಬ್ಲೇಡ್ ಇದರಲ್ಲಿ, ಮತ್ತೊಂದು ಸೂಜಿಯಲ್ಲಿ ಬರ್ತದೆ, ಆಮೇಲೆ ಅಸುರಕ್ಷಿತ ಲೈಂಗಿಕತೆ. ಏನು ಈಗ ನಮಗೆ ಏನಂದರೆ ರಕ್ಷಣೆ ಮಾಡಬೇಕು ಒಬ್ಬರಿಂದ. ಈಗ ಅವರಿಗೆ ಉಂಟು ಅಂತ ನನಗೆ ಉಂಟು ಅಂತ ನಿಮಗೆ ಗೊತ್ತಿರೋದಿಲ್ಲ. ಆವಾಗ ನೀವು ಏನಿದ್ರು ಈಗ ಬ್ಲಡ್ ಟೆಸ್ಟ್ ಮಾಡ್ತೇವೆ, ಗ್ಲೌಸ್ ಹಾಕಿ ಬ್ಲಡ್ ಟೆಸ್ಟ್ ಮಾಡಬೇಕು, ಗೊತ್ತಾಯ್ತಾ? ಯಾರ ರಕ್ತ ಗಾಯ ಗಾಯ ತಾಗದಾಗೆ ನೋಡ್ಕೊಳ್ಬೇಕು. ಅವಕಾಶಕ್ಕಾಗಿ ಧನ್ಯವಾದ. ಬನ್ನಿ ಟೀಚರ್.
ಒಂದು ಅಂಗನವಾಡಿ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಅಮೃತ ಶೆಟ್ಟಿ ಅವರಿಗೆ ಸ್ವಾಗತ.
ಯಾರು ಬಂದಿದೆ ಸ್ಟಾರ್ಟ್ ಮಾಡ್ತಾರೆ ಬನ್ನಿ.
ಮತ್ತೆ ನಮ್ಮದೊಂದು ಅಂಗನವಾಡಿದ ಬಗ್ಗೆ ಮಾತನಾಡಲಿಕ್ಕೆ ಉಂಟು. ಏನೆಂದರೆ, ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳನ್ನು ದಿನಾಗಲೂ 9:45ರೊಳಗೆ ಇಲ್ಲಿ ಕಳಿಸಬೇಕು. ಮಕ್ಕಳನ್ನು 10:30 10 ಗಂಟೆಗೆಲ್ಲ ಕಳಿಸುವುದಲ್ಲ ಮಕ್ಕಳನ್ನು. ಮತ್ತು ಒಂದು ಅಂಗನವಾಡಿ ವಾರದಲ್ಲಿ 3 ಸಲ ಅನ್ನ ಸಾರಿದೆ, 2 ಸಲ ಟಿಫಿನ್ ಇದೆ. ಅದಾದ ನಂತರ ವಿಲೇಜ್ ಗಾರ್ಡನ್ ವಾರ ಇಡೀ ಇದೆ ವಾರ, ಮತ್ತು ಶನಿವಾರ ದಿವಸ ಹಾಲು ಇಲ್ಲ, ವಾರ ಇಡೀ ಹಾಲಿದೆ. 3 ವರ್ಷದ ಒಳಗಿನ ಮಕ್ಕಳಿಗೆ ಮೊಟ್ಟೆ ನೀಡುವುದಿಲ್ಲ. 3 ವರ್ಷದ ಒಳಗಿನ ಮಕ್ಕಳಿಗೆ ಮೊಟ್ಟೆ ಇಲ್ಲ, ನಿಮಗೆ ಗೊತ್ತಿದೆ ಅಲ್ಲ ಎಲ್ಲರಿಗೆ. 3 ವರ್ಷದ ನಂತರವೇ ಮೊಟ್ಟೆ ಕೊಡಲಿಕ್ಕೆ.
ಅದು ನಮ್ಮ ಪೋಷನ್ ಟ್ರ್ಯಾಕರ್ ಅಲ್ಲಿ ಹೆಸರು ಆಗಿರ್ತದೆ, ಎಂಟ್ರಿ ಆಗಿರ್ತದೆ.
ಪೋಷಣ್ ಟ್ರ್ಯಾಕರಲ್ಲಿ ನಮಗೆ
ಆ ಅಲ್ಲಿದ್ದ ಮಕ್ಕಳಿಗೆ ಮಾತ್ರ ಮೊಟ್ಟೆ ಕೊಡ್ಲಿಕ್ಕೆ.
ಟೀಚರ್ ಈರ್ಲ ಒಂಜಿ ಕುಲ್ಲೆ ಚೇರ್ ಫೋಟೋ ತೆಕ್ಕೊಂಡು
3 ವರ್ಷದ ಕೆಳಗಿನ ಮಕ್ಕಳನ್ನು ತಕೊಳ್ಳಿಕ್ಕಿಲ್ಲ ನಮ್ಗೆ ನಿಜವಾಗಿ. ಆದ್ರೆ ಸಹ ತರ್ತಾರೆ.
ಯಾರು ಕುಲ್ಲೇರು ಅಣ್ಣೊಂಜಿ
ಓಕೆ, ಇವರು ತಗೊಳ್ತಾರೆ. ಇವರಿಗೆ ಹೆಲ್ಪರ್ಸ್ ಇಲ್ಲ, ಇವರಿಗೆ ಹೆಲ್ಪರ್ಸ್ ಇಲ್ಲ.
ಸಾರಿ ಸಾರಿ ಸಾರಿ
ಆದ್ರೆ ಸಹ 3 ವರ್ಷದ ಒಳಗಿನ ಮಕ್ಕಳನ್ನು ತಗೊಳ್ತಾರೆ ಅವರು. ನಮ್ಗೆ ನಿಜವಾಗಿ ಪೋಷನ್ ಟ್ರ್ಯಾಕರ್ ಅಲ್ಲಿ ಈಗ 0ರಿಂದ 6ರಿಂದ 3 ವರ್ಷ ತನಕ ಮಕ್ಕಳದ ಹೆಸರು ಅದು ಒಂದು ಕಡೆ ಇದ್ರೆ, 3ರಿಂದ 6 ವರ್ಷದ ಮಕ್ಕಳದ್ದು ಬೇರೆ ಇರ್ತದೆ. ಹಾಗೆ 6ರಿಂದ 3 ವರ್ಷದ 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಹೀಗೆ ಫುಡ್ ಕೊಡ್ತಾರಲ್ಲ, ಪುಷ್ಟಿ, ಬೆಲ್ಲ, ಹಾಲಿನ ಹುಡಿ.
ಪುಷ್ಟಿ ಬೆಲ್ಲ ಅದೇ ಸಿಗುದು
ಮತ್ತೆ 3ರಿಂದ 6 ವರ್ಷದ ನಂತರದ ಮಕ್ಕಳಿಗೆ ಮಾತ್ರ ಮೊಟ್ಟೆ ಇಲ್ಲಿ ಕೊಡ್ಲಿಕ್ಕೆ.
ಅಂಗನವಾಡಿಯಲ್ಲಿ ಊಟ.
ಅಂದ್ರೆ ನಮ್ಗೆ ಪೋಷನ್ ಟ್ರ್ಯಾಕರ್ ಅಲ್ಲಿ ಎಷ್ಟು ಹೆಸರು ಹೋಗ್ತದೆ ಅಷ್ಟೇ. ಹಾಗೆ ಮತ್ತೆ
ಅದೇ ಮತ್ತೆ ನಾವು ಮಕ್ಕಳಿಗೆ ದಿವಸಾಗಲೂ ಬೇಯಿಸಿ ಕೊಡ್ತೇವೆ. ಮಕ್ಕಳಿಗೆ ದಿವಸಾಗಲೂ ನಾವು ಬೇಯಿಸಿ ಕೊಡ್ತೇವೆ. ತಿನ್ನದಿದ್ರು ಸಹ ಮಕ್ಕಳಿಗೆ ನಾವು ತಿನ್ನಿಸ್ತೇವೆ.
ಮತ್ತೆ
ಅಂದರೆ ಊಟ ಮಾಡಿಯೇ ಕಳಿಸುದು. ಯಾವ ಮಕ್ಕಳು ಸಹ ಉಪವಾಸ ಇಲ್ಲಿಂದ ಹೋಗುವುದಿಲ್ಲ.
ಮಿಲೆಟ್ ಲಡ್ಡು ತಿನ್ನದಿದ್ರೆ
ಅದಾದ ನಂತರ ಮಿಲೆಟ್ ಲಡ್ಡು ದಿವಸಾಗಲೂ ಮಕ್ಕಳು ತಿಂತಾರೆ. ಒಂದು ದಿವಸ ಮಗು ತಿನ್ನದಿದ್ರೆ ಅವಳು ಕೊಟ್ಟಿದ್ದಾಳೆ ಇಲ್ಲವ ಅದು ಒಂದು ಮಾತು, ಅದು ಹೇಳಲಿಕ್ಕಿಲ್ಲ.
ಅದು ಹೇಳಲಿಕ್ಕಿಲ್ಲ. ಮಕ್ಕಳು ತಿನ್ನದಿದ್ರೆ ಒತ್ತಾಯ ಮಾಡಿ ನಮಗೆ ಕೊಡ್ಲಿಕ್ಕೇನೆ ಇಲ್ಲ.
ನಾವು ಎಷ್ಟು ಕಷ್ಟ ಪಡ್ತೇವೆ ಇಲ್ಲಿ, ಹೌದಲ್ವಾ? ಇಷ್ಟು ಮಕ್ಕಳನ್ನು ನಾವು ಮೇಂಟೈನ್ ಮಾಡ್ತೇವೆ.
ಯಾಕೆ ಗೊತ್ತುಂಟಾ?
ಯಾರಾದರೂ ಒಬ್ಬರಾದರೂ ಯಾರಾದರೂ ಹೇಳ್ತಾರೆ, ಯಾರು ಸಹ ಹೇಳುದಿಲ್ಲ. ಬರ್ತೀರಿ, ಬಿಡ್ತೀರಿ, ಹೋಗ್ತೀರಿ, ಹೌದಲ್ವಾ?
ಮಿಲೆಟ್ ಲಡ್ಡು ಮಕ್ಕಳು ಲಡ್ಡು ಮಾಡಿ ಕೊಡ್ತೇವಲ್ಲ, ಅದು ಮಕ್ಕಳು ತಿಂದ್ರೆ ಮಾತ್ರ ತಿಂತಾರೆ.
ನಾನು ಇಷ್ಟು ಮೇಂಟೈನ್ ಮಾಡಿ ಮಕ್ಕಳನ್ನು ನೋಡ್ತೇನೆ.
ನಾವು ಒತ್ತಾಯ ಮಾಡಿ ತಿನ್ನಿ ತಿನ್ನಿ ಇದು ಮಾಡ್ಲಿಕ್ಕಿಲ್ಲ ಅಂದ್ರೆ ಮಕ್ಕಳಿಗೆ ಆಗುದಿಲ್ಲ.
ದಿವಸ ಒಂದು ಮಗು ತಿನ್ನುದಿಲ್ಲ ಒಮ್ಮೊಮ್ಮೆ, ನಾವು ಫೋರ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಹೌದಲ್ವಾ?
ವಾಂತಿ ಮಾಡಿದ್ರೆ ಮತ್ತೆ ನೀವು ಹೇಳ್ತೀರಿ
ಹಾ.
ನಾನು ಹೇಳಿದ್ದು ಸ್ವಲ್ಪ ಅದರಲ್ಲಿ ಎಲ್ಲ ಉಂಟು.
ನಂಗೆ ನಿನ್ನೆ ಆಗಿದೆ ಹಾಗೆ. ನನ್ನ ಇದರಲ್ಲಿ ಕುಂಟಲ್ಪಾಡಿದೊಬ್ರು ಪೊಲೀಸ್ ಅವರು, ಅವರಂತೆ ಬಿಟ್ಟು ಹೋಗುವಾಗ ನನ್ನ ಹೆಲ್ಪರಲ್ಲಿ ಕೇಳಿದ್ರಂತೆ, ನೀವು ಎಂತ ಕೊಟ್ಟಿದ್ದೀರಿ ನಿನ್ನೆ, ನನಗೆ ನನ್ನ ಮಗು ಬಂದ ಕೂಡಲೇ ಜ್ವರ ಸ್ಟಾರ್ಟ್ ಆಗಿದೆ ಅಂತ. ಅದೇ ಅವರು ಹೇಳಿದ್ರು, ಪಾಪ ನಾನು ಇರ್ಲಿಲ್ಲ, ನಾನು ವಿಸಿಟ್ ಹೋಗಿದ್ದೇನಂತ. ಆಗ ನನ್ನಲ್ಲಿ ಹೇಳಿದ್ರು, ಈಗ ಹೀಗೆ ಹೇಳಿದ್ರು ಟೀಚರ್ ಅವರು, ನಾನು ಎಂತ ಕೊಟ್ಟಿದ್ದೇನೆ ಅಂತ ಕೇಳಿದ್ರು. ಅನ್ನ ಸಾಂಬಾರು ಕೊಡುದು, ಮಿಲೆಟ್ ಲಡ್ಡು, ಹಾಲು ಬೆಳಿಗ್ಗೆ.
ಹಾ, ಬೆಳಿಗ್ಗೆ.
ಅದಕ್ಕೆ ನಾನು ಆಗ ಫೋನ್ ಮಾಡಿ, ಪಾಪ ಅವರು ಅಷ್ಟು ಚಂದ ಮಾಡಿ ನೋಡ್ತಾರೆ ಮಕ್ಕಳನ್ನು, ಅವರಿಗೆ ಹಾಗೆ ಎಲ್ಲ ಹೇಳ್ಬಾರ್ದು. ನಾನು ಫೋನ್ ಮಾಡಿದೆ ಅವರಿಗೆ, ಮೇಡಮ್ ನೀವು ನಿಮ್ಮ ಹಸ್ಬೆಂಡ್ ಹೇಳಿದ್ರಂತೆ, ಎಂತ ಕೊಟ್ಟಿದ್ದೀರಿ ಹೇಳಿದ್ರಂತೆ. ಅದಕ್ಕೆ ಅವರೇ ತಕೊಂಡು ಹೋದ್ರು. ಹಾಗೆಲ್ಲ ಮೇಡಮ್, ಅವನಿಗೆ ಜ್ವರ ಬಂದಿತ್ತು, ಜ್ವರ ಬಂದ್ರೆ ಎಂತ ಮಾಡ್ಲಿಕ್ಕೆ ಆಗ್ತದೆ, ಎಂತ ಕೊಟ್ಟಿದ್ರಿ ಕೇಳಿದ್ರೆ ನಾವು ಎಂತಂತ ಹೇಳ್ಬೇಕು? ಅನ್ನ ಸರ್ ಬೇಡವಾ, ಬೇಡ, 12:30ಗೆ ಕರ್ಕೊಂಡು ಹೋಗಿ ಮಕ್ಕಳನ್ನು, ಊಟ ಕೊಡುದಿಲ್ಲ ನಾವು, ಒತ್ತಾಯದಲ್ಲಿ ಊಟ ಕೊಡಬಾರ್ದಲ್ಲ ಅವರಿಗೆ, ಜ್ವರ ಬಂದ್ರೆ ನಾವು ಊಟ ಕೊಡಬಾರ್ದು. ಬೆಳಿಗ್ಗೆ ಮಿಲೆಟ್ ಹಾಲು, ನಾನು ಹಾಲು ಕೊಡ್ತಾ ಇದ್ದೆ. ಆಗ ನಾನು ಕೇಳಿದೆ ಅವರಲ್ಲಿ, ಈಗ ನಾವು ಹಾಲು ಕೊಡ್ತಾ ಇದ್ದೇವೆ, ಎಂತ ಹಾಲು ಕೊಡ್ಬೇಕಾ ಮಗುವಿಗೆ, ನೀವು ಈಗೀಗ ಹೇಳಿದ್ರೆ ಎಂತ ಕೊಟ್ಟಿದ್ದೀರಿ ಕೇಳಿದ್ರಲ್ಲ, ಹಾಲು ಕೊಟ್ರೆ ಆಗುದಿಲ್ವಾ? ಬೇಡ, ನಾವು ಕೊಡುದಿಲ್ಲ. ಈಗ ಒಂದು ಮಗುವಿಗೆ ಹಾಲು ಬೇಡ, ಅವನಿಗೆ ಆಗುದಿಲ್ಲ, ಕಫ ಆಗ್ತದೆ, ಜ್ವರ ಬರ್ತದೆ ಅಂತ ಹೇಳಿದ್ರೆ ನಾವು ಹಾಲು ಕೊಡುದಿಲ್ಲ, ಎಂತ ಮಾಡ್ಲಿಕ್ಕೆ, ಪಾಪ ನಮ್ಮ ಮಕ್ಕಳು ಸಹ ಹಾಗೆ ಅಲ್ಲ, ಹಾಲು ಬೇಡ ಅಂತ ಹೇಳಿದ್ರೆ ಬೇಡ, ನೀವು ಹೇಳಿ ಎಂತ, ನಾನು ಫೋನ್ ಮಾಡಿದ್ದು, ಹಾಲು ಬೇಕಾ ಅವನಿಗೆ, ಕೊಡ್ಬೇಕಾ ಬೇಡವಾ? ಅದು ಕೊಡಿ ಮ್ಯಾಮ್, ಅದೇನಿಲ್ಲ, ಹಾಲು ಕೊಡಿ, ಮಧ್ಯಾಹ್ನ ಊಟ ಕೊಡಿ. ಮತ್ತೆ ನೀವು ಎಂತ ಕೊಟ್ರೆ ಕೇಳಿದ್ರೆ ನಾವೆಂತ ಹೇಳ್ಬೇಕು? ಹಾಲು ಬೇಡವಾ? ಬೇಡ, ಹಾಲು ಕೊಡುದಿಲ್ಲ ಹೇಳ್ತೇವೆ. ಊಟ ಬೇಡವಾ? ಬೇಡ, 12:30ಗೆ ಕರ್ಕೊಂಡು ಹೋಗಿ. ಅವನು 3 ವಾರ ಕಳಿಯದೆ ಬರುದಿಲ್ಲ ಅವರು. ನಾಲ್ಕಂತ ನಿಜವಾಗಿ ಒಳ್ಳೇದದು, ಮಿಲೆಟ್ ಲಡ್ಡು ನಿಜವಾದ ಒಳ್ಳೇದು. ಅವರಿಗೆ ಬೇಡ ಅಂತ ಹೇಳಿದ್ರೆ, ಮಕ್ಕಳು ಸಹ ಬೇಡ ನನ್ಗೆ ಅಂತ ಹೇಳಿದ್ರೆ ನಮ್ಗೆ ಎಂತ ಮಾಡ್ಲಿಕ್ಕೆ, ಒತ್ತಾಯ ಮಾಡಿ ಬಾಯಿಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಯಾವಾಗಲೂ ತಿಂತಾರೆ, ಒಂದು ದಿವಸ ಹೇಳ್ತಾರೆ ಟೀಚರ್ ನಮಗೆ ಬೇಡ, ಒತ್ತಾಯ ಮಾಡಿ ನಮಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಬೇಡ ಹೇಳ್ತಾರೆ, ಹೌದಲ್ಲವ?
ಮತ್ತೆ ಏನಾದ್ರೂ ಆದ್ರೆ ಅದು ಟೀಚರ್ನವರು ಎಂತ ಆದ್ರೆ ಸಹ ಮಕ್ಕಳು ಮನೆಯಲ್ಲಿ ಬಿದ್ದು, ಮೊನ್ನೆ ಒಬ್ಬರದ್ದು ಮಗು ಇದ್ದು ಇಲ್ಲಿ ಇಷ್ಟು ಇದಾಗಿದೆ, ಮನೆಯಲ್ಲಿ ಬಿದ್ದು ಎಂತ ಅದು ಮನೆಯಲ್ಲಿ ಆಟ ಆಡಿ ಬಿದ್ದು, ಒಂದು ಚೂರು ಶಾಲೆಯಲ್ಲಿ ತಾಗಿದ್ರೆ ಅದು ಎಂತ ಆದದ್ದು, ಅಯ್ಯೋ ಗಲಾಟೆ ಅಂದ್ರೆ ಅದು ಎಂತ ಆದದ್ದು, ಅದು ಆ ಮಗು ಕಚ್ಚಿತಂತೆ, ಆ ಮಗುಗೆ ಹೇಳ್ಬೇಕು ನೀವು.
ನಾನೆಂತ ಬಂದು ಫೋರ್ಸಲ್ಲಿ ತಲ್ಲಿಸ್ಲಿಕ್ಕೆ ಆಗ್ತದಾ? ಇಲ್ಲಲ್ಲ.
ಹಾಗೆಲ್ಲ ಉಂಟು. ಅದು ಸಹ ಸಣ್ಣ ಸಣ್ಣ ಮಕ್ಕಳಲ್ಲ, ಅವರ ಒಬ್ಬರು ನೋಡುದು ದೊಡ್ಡದು. ನನಗೆ ಒಂದು 25-26 ಮಕ್ಕಳಿದ್ದಾರೆ, ನಾನು ಇದ್ದೇನೆ, ಹೆಲ್ಪರ್ ಇದ್ದೇನೆ, ಆದ್ರೆ ಸಹ ನನಗೆ ಕಷ್ಟ ಆಗ್ತದೆ. ಅವರಿಗೆ ಹೆಲ್ಪರ್ ಇಲ್ಲ ಪಾಪ, ಅಷ್ಟು ಮಕ್ಕಳನ್ನು ನೋಡ್ಬೇಕು, ಅಷ್ಟು ಇದು ಮಾಡ್ಬೇಕು, ಸ್ವಲ್ಪ ಎಲ್ಲರನ್ನು ಹೆಲ್ಪ್ ಮಾಡ್ಬೇಕು.
ಮತ್ತೆ ಒಂದು
ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ನಮಗೆ ಮೀಟಿಂಗ್ ಹೋಗ್ಲಿಕ್ಕೆ ಇರ್ತದೆ ಒಮ್ಮೊಮ್ಮೆ.
ಅವರಿಗೆ ಸಹ ಮೀಟಿಂಗ್ ಇಡ್ತಾರೆ, ಆದ್ರೆ ಸಹ ಅವರು ಒಮ್ಮೊಮ್ಮೆ ಬರುದಿಲ್ಲ. ಆದ್ರೆ ಬರ್ಬೇಕಾಗ್ತದೆ, ಸ್ವಲ್ಪ ಬೇಗ ಕರ್ಕೊಂಡು ಹೋದ್ರೆ ಆಯ್ತು ಅಷ್ಟೆ.
ನಮಗೆ ಅಲ್ಲಿ ಮೇಡಮ್ ಬೈತಾರೆ ಕೇಳಿ. ಮತ್ತೊಂದು, ಸೆಪ್ಟೆಂಬರ್ ತನಕ ನಮಗೆ ಮೊಟ್ಟೆ ಹಣ ಹಾಕಿದ್ದಾರೆ ಸೆಪ್ಟೆಂಬರ್ ತನಕ. ಮತ್ತೆ 4 ತಿಂಗಳು ನಾವು ಕೈಯಿಂದ ಹಾಕಿದ್ದೇವೆ, ಅದು ಮೇಡಮ್ ಇಲ್ಲಿ ಹೇಳಿಲ್ಲ. ಹೌದು, ಅದೊಂದು ಮಾತು, ಅದೊಂದು ಹೇಳಿ ಟೀಚರ್.
ಅದು ಮೊಟ್ಟೆ ಹಣ ಹಾಕ್ತಾರೆ, ಮತ್ತೆ ಅವರು ಹಾಕ್ತಾರೆ.
ಹಾಕ್ತಾರೆ, ಹಾಕುದಿಲ್ಲ ಅಂತಲ್ಲ.
ಆದ್ರೆ ಸಹ ಫಸ್ಟ್ ನಾವು ಹಾಕಿ ಕೊಡ್ತೇವೆ. ಹೇಗಂದ್ರೆ ನಮಗೆ ಸ್ಯಾಲ್ರಿ ಆದ್ರೆ ಅದರಲ್ಲಿ ನಮ್ಮ ತಿಂಗಳಿದ್ದು ಸ್ಯಾಲ್ರಿ ಆದ್ರೆ ಅದು ಸಹ 11,000 ಅದು ಆದ್ರೆ ನಾವು ಒಮ್ಮೊಮ್ಮೆ ಕೈಯಿಂದ ಹಾಕ್ತೇವೆ, ಮಕ್ಕಳಿಗೆ ಸಹ ಮೊಟ್ಟೆ ಕೊಡ್ತೇವೆ, ಗರ್ಭಿಣಿ ಬಾಣಂತಿಯರಿಗೆ ಸಹ ಕೊಡ್ತೇವೆ.
ನಮಗೆ ಮೊಟ್ಟೆ
ಆ ಟೈಮಲ್ಲಿ ಸ್ಯಾಲ್ರಿ ಆಗದಿದ್ರೆ ಕೊಡುದಿಲ್ಲ, ಮಕ್ಕಳಿಗೆ ಸಹ ಬೇಡ ಬೇಡ ಕೊಡುದಂತ. ಮತ್ತೆ ನೆಕ್ಸ್ಟ್ ಬಂದ ಮೇಲೆ ಕೊಡ್ತೇವೆ ಮೊಟ್ಟೆ. ಗರ್ಭಿಣಿ ಬಾಣಂತಿಯರಿಗೆ ಸಹ ಹಾಗೆ. ಫಸ್ಟ್ ನಾವು ನಮ್ಮ ಕೈಯಿಂದ ಹಾಕ್ತೇವೆ, ಅವರ ಅಕೌಂಟಿಗೆ ಹಾಕಿದ ಮೇಲೆ ನಾವು ಆ ಹಣವನ್ನು ತೆಗಿತೇವೆ.
ತೆಗಿತೇವೆ, ಅದು 4 ತಿಂಗಳು ಬಿಟ್ಟು ಹಾಕುದು ಅವರು.
ಒಂದೊಂದ್ಸಲ ಸ್ಯಾಲ್ರಿ ಸಹ ಆಗದಿದ್ರೆ ನಾವೆಂತ ಹೇಗೆ ಕೊಡುದು?
ನಾವು ಸಾರು ಒಮ್ಮೊಮ್ಮೆ ಆಗುದಿಲ್ಲ 2 ತಿಂಗಳು ಸಹ.
ಅವರಿಗೆ ಸಹ ಗೊತ್ತುಂಟು, ಅವರ ತಂಗಿದ್ದು ಹೆಸರು ನನ್ನಲ್ಲಿ, ನಾನು ಒಮ್ಮೊಮ್ಮೆ ಇರುವುದೇ ಇಲ್ಲ ಮೊಟ್ಟೆ. ನೆಕ್ಸ್ಟ್ ಬಂದ್ರೆ ಕೊಡ್ತೇವೆ ಹಣ.
ಬಂದ ತಕ್ಷಣ 2 ತಿಂಗಳು ಒಟ್ಟಿಗೆ ಕೊಡ್ತೇವೆ ನಾವು ಮೊಟ್ಟೆ ಎಲ್ಲ. ನಾವು ಯಾರಿಗೆ ಸಹ ಮೊಟ್ಟೆ ಎಲ್ಲ ಬಾಕಿ ಇಡುವುದಿಲ್ಲ. ಎಲ್ಲ ಮಕ್ಕಳಿಗೂ ಸಹ ನಾವು ವಾರದಲ್ಲಿ 2 ಸಲ ಮೊಟ್ಟೆ ಕೊಟ್ಟೇ ಕೊಡ್ತೇವೆ ನಾವು, ಕೊಡುದಿಲ್ಲ ಅಂತ ಅಲ್ಲ ನಾವು.
ಹಾಗೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ, ನಮ್ಗೆ ಹೆಲ್ಪರ್ ಇದ್ದು ನಮ್ಗೆ ಕಷ್ಟ ಆಗ್ತದೆ.
ಅದಾದ ನಂತರ ತರಕಾರಿಗೆ ನಮಗೆ ಹಣ ಹಾಕುದಿಲ್ಲ, ನಮಗೆ ತರಕಾರಿದ ಹಣವೇ ಬೀಳುದಿಲ್ಲ.
ತರಕಾರಿ ಹಣ ಹಾಕುದಿಲ್ಲ, ತರಕಾರಿ ಇಲ್ಲ.
ಆದ್ರೂ ಸಹ ನಿಮ್ಗೆ ಇಷ್ಟ ಇದ್ದವರು ತರಕಾರಿ ತಂದು ಕೊಡ್ಬೋದು. ನಾವು ತರಕಾರಿ ತಂದು ಕೊಟ್ರೆ ಇಲ್ಲಿ ಚಂದದ ಸಾರು ಮಾಡ್ತೇವೆ, ನಿರ್ಪಟು ಸಹ ಆಗುದಿಲ್ಲ, ಬೊಲ್ಲ ಸಹ ಆಗುದಿಲ್ಲ.
ನಾನು ಕೇಳುದಿಲ್ಲ, ನಾನು ಪೇರೆಂಟ್ಸ್ ಅಲ್ಲಿ ತರಕಾರಿ ಕೇಳುದಿಲ್ಲ, ತರಕಾರಿ ಹಾಕುದಿಲ್ಲ.
ಕೇಳಿದ್ದಲ್ಲ ನಾವು ಆಗುದೇ ಇಲ್ಲ ತರಕಾರಿ, ನಮ್ಗೆ ಬರುದಿಲ್ಲ ಹಣ ತರಕಾರಿದು.
ಅವರು ತೊಗರಿಬೇಳೆ ಸಾರು ಮಾಡಿ ಕೊಡುದು ಮಕ್ಕಳಿಗೆ. ನಾನು ಅಂಗನವಾಡಿಯಲ್ಲಿ ತರಕಾರಿ ಹಾಕುದಿಲ್ಲ, ಹಾಗೆ ಕೊಟ್ರೆ.
ಸೊ ಅವ್ರಿಗೆ ಮೊಟ್ಟೆದು ಹಣ ಸಹ ಕೊಟ್ಟಿರಲಿಲ್ಲ. ಅವ್ರ ಹತ್ರ ಇರೋ ಹಣದಿಂದನೇ ಮಕ್ಕಳಿಗೆ ಮೊಟ್ಟೆ ಇಲ್ವಲ್ಲ ಅಂತ ಅದನ್ನು ಕೂಡ ಹಾಕಿ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಜನ ಹೇಗೆ ಗೊತ್ತಾ, ಜಡ್ಜ್ ಮಾಡಿದ್ದಾರೆ ಅವ್ರನ್ನ. ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಸೊ ಒಂದು ಕೇಳೋದಷ್ಟೇ ನಾನು, ನಿಮ್ಮ ಕೈಯಲ್ಲಿ ಆದರೆ ಒಳ್ಳೇದು ಮಾತಾಡಿ 4 ದಿನ ಇರೋವರೆಗೂ, ಇಲ್ಲಾಂದರೆ ಯಾರಿಗೂ ಕೆಟ್ಟದ್ದು ಬಯಸೋಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಏಕೆಂದರೆ ಅವರಿಗೆ ಅಷ್ಟು ನೋವಾಗಿರುತ್ತೆ. ಅವರಿಗೂ ಅಷ್ಟೇ, ನನ್ನ ಮಗಳಷ್ಟು ಇರೋ ವಯಸ್ಸಿನ ಮಗಳಿದ್ದಾರೆ, ಅವರಿಗೆ ನೋಡ್ಕೊಳಕ್ಕೆ ಗೊತ್ತಿರೋದಿಲ್ವಾ ಹೇಳಿ? ಆ ಥರ ದಯವಿಟ್ಟು ಯಾರಿಗೂ ಅಷ್ಟೇ, ಅವ್ರಿಗೆ ಏನು ಕರ್ಮ ಇದೆ ಹೇಳಿ? ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋ ಅಂಥದ್ದು ಅಷ್ಟು ಚೆನ್ನಾಗಿ ಸ್ವಂತ ಅವ್ರ ಮಗಳ ಥರ ನೋಡ್ಕೊಳ್ಳೋ ಅಂಥದ್ದು, ದಯವಿಟ್ಟು ಯಾರಿಗೂ ಹರ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಈ ಥರ HIVದು ಮತ್ತು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟರು ನಮ್ಮ ಮಾಲತಿ ಅಕ್ಕ ಕೂಡ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಇದು ಒಂದು ಇನ್ಫಾರ್ಮೇಷನ್ ವಿಡಿಯೋ, ಗೊತ್ತಿರಲಿ ಅನ್ನೋ ಕಾರಣಕ್ಕೋಸ್ಕರನೇ ಈ ವಿಡಿಯೋನ ನಾನು ಮಾಡಿದ್ದು. ಅವ್ರು ಹೇಳುವಾಗ ನಂಗೆ ತುಂಬಾ ಬೇಜಾರಾಯಿತು, ಪಾಪ ಇಷ್ಟೆಲ್ಲ ಚೆನ್ನಾಗಿ ನೋಡ್ತಾರೆ, ಬಟ್ ಅಂದ್ರೂ ಈ ಥರ ಎಲ್ಲ ಮಾತಾಡಿದ್ದಾರೆ ಅಲ್ವಾ, ಅವರಿಗೆ ಎಷ್ಟು ನೋವಾಗುತ್ತೆ ಅಲ್ವಾ. ಸೊ ದಯವಿಟ್ಟು ಯಾರು ಆ ಥರ ಎಲ್ಲ ಯಾವ ಟೀಚರ್ಸ್ ಬಗ್ಗೆನೂ ಗೊತ್ತಿಲ್ದಿರ ಮಾತಾಡೋಕೆ ಹೋಗ್ಬೇಡಿ. ನಿಮ್ಗೆ ಅಟ್ಲೀಸ್ಟ್ ಡೌಟ್ ಇತ್ತು, ಹಾಗಿತ್ತು, ಆ ಥರ ಏನೇ ಎಲ್ಲ ಅಂಗನವಾಡಿ ಗೌರ್ಮೆಂಟ್ಗಳಲ್ಲೂ CC camera ಇರುತ್ತೆ, ಚೆಕ್ ಮಾಡಿ ನಿಮ್ಮ. ಬಟ್ ಗೊತ್ತಿಲ್ದಿರ ಇನ್ನೊಬ್ರನ್ನ ಜಡ್ಜ್ ಮಾಡಬೇಡಿ ಅಂತ ಹೇಳ್ತೀನಿ. So thank you so much for watching.